Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ನಾನು ಸಹ ಚೆನ್ನಾಗಿದ್ದೀನಿ. ಒನ್ ಡೇ ಪಿಕ್ನಿಕ್ ಫ್ಯಾಮಿಲಿ ಜೊತೆ ಹೊರಟಿದ್ದೀನಿ. ಸೊ ಎಲ್ಲಿಗೆ, ಹೇಗಿರುತ್ತೆ ಡೇ ಫುಲ್ ಅಂತ ಶೇರ್ ಮಾಡ್ತೀನಿ, ಬನ್ನಿ. ಸೊ ನಾವು ಬೆಳಗ್ಗೆ 7 ಗಂಟೆಗೆ ಹೊರಟಿದ್ದಂಥದ್ದು, ಏಕೆಂದರೆ ಬೇಗ ಹೊರಟಷ್ಟು ಆ ಪ್ಲೇಸ್ಗಳನ್ನ ಕವರ್ ಮಾಡ್ಬೋದು ಅಂತ. ಸೊ ಇದು ಕೊಳ್ಳೇಗಾಲ ಬಸ್ ಸ್ಟ್ಯಾಂಡು. ಫಸ್ಟ್ ಟೈಮ್ ನಾನು ಹೋಗಿದಂಥದ್ದು, ಏಕೆಂದರೆ ಈಗ ರೀಸೆಂಟಾಗಿ ಉದ್ಘಾಟನೆ ಆಗಿದ್ದಂಥದ್ದು. ಸೊ ತುಂಬಾ ಚೆನ್ನಾಗಿದೆ, ತುಂಬ ದೊಡ್ಡದಾಗಿದೆ. ನಾವೆಲ್ಲ ಹೋಗಿ ಹೊರಟಿದ್ದಂಥದ್ದು ಗೌರ್ಮೆಂಟ್ ಬಸ್ಸಲ್ಲಿ, because free ಇರುತ್ತೆ ಅಂತ. ಬಿಂದು ಫ್ರೆಂಡ್ಸು ಹಾಗೆ ಅಮ್ಮ, ನಮ್ಮ ಅತ್ತೆ ಎಲ್ಲ ಹೊರಟು. ಸೊ ಫಸ್ಟು ನಾವು ಅಂದ್ಕೊಳ್ಳೋದೇ ಒಂದು, ಆಗೋದೇ ಒಂದು ಅಂತಾರಲ್ವ, ಹಾಗೆ ನಾವು ಅಂದ್ಕೊಂಡಿದ್ದು ಮಂತ್ರಾಲಯಕ್ಕೆ ಹೋಗೋಣ ಅನ್ನೋ ಪ್ಲ್ಯಾನಲ್ಲಿತ್ತು. ಬಟ್ ಮಂತ್ರಾಲಯಕ್ಕೆ ಟಿಕೆಟ್ ಸಿಗಲಿಲ್ಲ, ಟ್ರೈನ್ ಬಸ್ ಯಾವುದೂ ಸಿಗಲೇ ಇಲ್ಲ. ಸೊ ಅದಕ್ಕೋಸ್ಕರ ನೆಕ್ಸ್ಟು ಮಾದೇಶ್ವರಂ ಬೆಟ್ಟಕ್ಕೆ ಹೋಗೋಣ ಅಂದ್ಕೊಂಡು ತುಂಬಾ ರಶ್ ಇತ್ತು. ಏಕೆಂದರೆ ಅಮಾವಾಸ್ಯೆ ಇದ್ದ ಕಾರಣ ತುಂಬಾ ರಶ್ ಇತ್ತು. ಸೊ ಅಲ್ಲಿಗೂ ಹೋಗೋದಕ್ಕೆ ನಮ್ಗೆ ಅವಕಾಶ ಆಗಲಿಲ್ಲ. ಸೊ ಅದಕ್ಕೆ ಹೊರಟಿದ್ದದು ಹೊರಟಿದ್ದೀವಲ್ವ, ಅಟ್ಲೀಸ್ಟ್ ಬೆಟ್ಟಕ್ಕೆ ಹೋಗಿ ಬರೋಣ ಚಾಮುಂಡಿ ಬೆಟ್ಟಕ್ಕೆ ಅಂತ ಹೊರಟು. ಬಟ್ ಚಾಮುಂಡಿ ಬೆಟ್ಟನೂ ಫ್ಲಾಪ್ ಆಯಿತು. ಸೊ 3 ಪ್ಲೇಸ್ ಪ್ಲ್ಯಾನಲ್ಲಿ ಇದ್ದಿದ್ದು, ಸೊ ಫ್ಲಾಪ್ ಆಯಿತು. ಸೊ ನೆಕ್ಸ್ಟು ನಾವು ತುಂಬ ಮೈಸೂರು ನಮಗೆ ನಿಯರ್ ಅಂತ ಅನ್ಸಿದ್ರು, ಸೊ ನೆಕ್ಸ್ಟ್ ನಮ್ಮ ಪಕ್ಕದ ಡಿಸ್ಟಿಕ್ ಆದ್ರೂ ಮೈಸೂರು ಅರಮನೆ ಅಂತೂ ನಾನು ಒಂದು ದಿನವೂ ಬಂದಿರಲಿಲ್ಲ. ಸೊ ಇದೆಲ್ಲ ನೋಡಬೇಕು ಅಂತ ತುಂಬ ಆಸೆ ಇತ್ತು. ಸೊ ಬಿಂದು ಟ್ರೈನಿಂಗ್ ಹೋಗಿದ್ರಿಂದ ಅವಳಿಗೆ ಆಲ್ಮೋಸ್ಟ್ ಎಲ್ಲ ಒಂದು ಪ್ಲೇಸಸ್ಗಳ ಬಗ್ಗೆ ಗೊತ್ತಿದ್ದರಿಂದ ಈ ಸಲ ನಾವು ಹೊರಟು. ನಾವು ಫಸ್ಟ್ ಹೊರಟಿದ್ದಂಥದ್ದು ಆರ್ ಗೇಟಲ್ಲಿ ಇಳ್ಕೊಂಡು ಅಲ್ಲಿಂದ ಅರಮನೆ ನಮ್ಗೆ ನಿಯರ್ ಇರುತ್ತೆ. ಸೊ ಈ ಗೇಟ್ ಓಪನ್ ಇರಲಿಲ್ಲ, ಈ ಗೇಟಿಂದ ಬಿಡ್ತಿರಲಿಲ್ಲ. ಸೊ ಇಲ್ಲಿ ಪಾರಿವಾಳಗಳಂತೂ ಸೂಪರಾಗಿದ್ದು, ಎಷ್ಟು ಪಾರಿವಾಳಗಳು ಅಂದರೆ ನೋಡೋದಕ್ಕೆ ಒಂಥರ ಖುಷಿಯಾಗೋದು. ಎಸ್ಪೆಷಲಿ ಅವು ಹಾರಬೇಕಾದ್ರಂತೂ ಸೂಪರಾಗಿತ್ತು. ಅಲ್ಲೇ ಕೋಟೆ ಆಂಜನೇಯ ಟೆಂಪಲ್ ಇದೆ, ಬಟ್ ನಾವು ಕೋಟೆ ಆಂಜನೇಯ ಟೆಂಪಲ್ ಒಳಗಡೆ ಎಲ್ಲ ಹೋಗಲಿಲ್ಲ, ಏಕೆಂದರೆ ಫುಲ್ ರಶ್ ಇತ್ತು. ಸೊ ಅದಕ್ಕೋಸ್ಕರ ಅಲ್ಲೆಲ್ಲ ಹಾಗೆ ಆಚೆಗಡೆನೆ ಎಲ್ಲ ನಮಸ್ಕಾರ ಮಾಡಿಕೊಂಡು ಈಗ ನಾನು ತೋರಿಸ್ತಿದ್ದೀನಲ್ಲ ಮಾಹಿತಿ ಕೇಂದ್ರ ಸೂಪರಾಗಿದೆ. ಮಲೆ ಮಹದೇಶ್ವರ, ಆ ಮಹದೇಶ್ವರ ಸ್ವಾಮಿ ಕೂತಿರೋ ಥರ ತುಂಬಾ ಚೆನ್ನಾಗಿತ್ತು. ಸೊ ಹೋಗ್ತಾನೆ ಬೆಳಗ್ಗೆ ನಾವು ಬೇಗನೆ ಹೊರಟಿದ್ರಿಂದ ಎಲ್ಲರಿಗೂ ಹೊಟ್ಟೆ ಹಸಿತಿರುತ್ತೆ ಅಂದ್ಬಿಟ್ಟು ಫಸ್ಟು ಅಲ್ಲಿ ಬಸ್ ಸ್ಟಾಪಲ್ಲೇ ಒಂದು ಹೋಟೆಲ್ ಇದೆ. ಸೊ ಅಲ್ಲೇನೇ ನಾನು ಪೂರಿ ತೊಗೊಂಡೆ, ತಾರಕ್ ಬಾತು, ಅವ್ವ ಮತ್ತು ಅಮ್ಮ ಇಬ್ಬರು ದೋಸೆ ಎಲ್ಲ ತಿಂದರು. ಸೊ ಅದಾದಮೇಲೆ ನೆಕ್ಸ್ಟು ಸಚ್ಚಿದಾನಂದ ಆಶ್ರಮಕ್ಕೆ ಹೋದೋ. ಸೊ ಎಲ್ಲ ಕಡೆಯೂ ನಾವು ಗೌರ್ಮೆಂಟ್ ಬಸ್ಸಲ್ಲೇ, ಏಕೆಂದರೆ ಎಲ್ರದ್ದು ID card, Aadhaar ಕಾರ್ಡನ್ನು ತೊಗೊಂಡೋಗಿದ್ರಿಂದ ಎಲ್ಲ ಕಡೆಯೂ ನಮಗೆ ಬಸ್ ಅವೈಲೇಬಲ್ ಇತ್ತು. ಮತ್ತೇನು ಅಂದರೆ ಸಿಕ್ಕಾಪಟ್ಟೆ ಹಿಂಸೆ ಆಯಿತು ಹೇಳಬೇಕು ಅಂದರೆ, ಏಕೆಂದರೆ ನಾವು ಸುಮ್ಮನೆ ನಿಂತ್ಕೊಂಡ್ರೆ ಸಾಕು, ಬಸ್ ಹತ್ತೋರು ಅವರೇ ನಮ್ಮನ್ನು ಹತ್ತಿಸೋರು, ಅವರೇ ನಮ್ಮನ್ನು ಇಳಿಸೋರು. ನಾವು ಇಳಿಯೋ ಅವಶ್ಯಕತೆಯೂ ಇಲ್ಲ, ಹತ್ತೋ ಅವಶ್ಯಕತೆಯೂ ಇಲ್ಲ. ಅಷ್ಟು ಬಸ್ಗಳಂತೂ ಅಷ್ಟು ರಶ್ ಇದೆ. ಹಾಗೆ ಬಸ್ಸು ಸಿಕ್ಕಾಪಟ್ಟೆ ಕಮ್ಮಿ ಮಾಡಿಬಿಟ್ಟಿದ್ದಾರೆ ಅಂತ ಅನ್ನಿಸ್ತು ಪರ್ಸ್ನಲಿ. ನಾವು ಫಸ್ಟ್ ಹೋಗಿದ್ದಂಥದ್ದು ಸಚ್ಚಿದಾನಂದ ಆಶ್ರಮ. ಅಲ್ಲೇ ಒಂದು ದತ್ತ ಕ್ಯಾಂಟೀನ್ ಎಲ್ಲ ಇದೆ, ಹಾಸ್ಪಿಟಲು ಸಹ ಇದೆ. ಮತ್ತು ಶುಕವನ, ಬೋನ್ಸಾಯಿ ಮಟ್ರಿ, ಹಾಗೆ ಇನ್ನೊಂದು ವಿಶ್ವ ಸಂಗ್ರಹಾಲಯನೋ ಏನೋ ಇದೆ, ವಸ್ತು ಸಂಗ್ರಹಾಲಯ. ತುಂಬಾ ಚೆನ್ನಾಗಿದೆ. ಶುಕವನ ಎಲ್ಲ ಸೂಪರಾಗಿದೆ. ಫಸ್ಟ್ ಹೋಗ್ತಾನೆ ನಮ್ಗೆ ಹನುಮದ್ವಾರ ಸಿಗುತ್ತೆ. ಅಪ್ಪ, ಸುತ್ತ ನಾಲ್ಕು ಕಡೆಯೂ ಸಹ ಆಂಜನೇಯ ಸ್ವಾಮಿ ಒಂದು ಸ್ಟ್ಯಾಚು, ನಿಂತಿರೋ ಸ್ಟ್ಯಾಚು ಸಿಗುತ್ತೆ. ತುಂಬಾ ಚೆನ್ನಾಗಿದೆ. ತುಂಬ ಸುತ್ತ ಎಲ್ಲಿ ನೋಡಿದ್ರೂ ಒಂದು ಹಳೆ ಕಾಲದ ಒಂದು ಆ ಫೀಲ್ ಆಗುತ್ತೆ. ಆ ಕಂಬಗಳಾಗಿರ್ಬೋದು, ಆ ಒಂದು ಅದ್ರ ಮೇಲಿರ್ತಕ್ಕಂತಹ ಕಲೆ, ಚಿತ್ರಕಲೆಗಳಾಗಿರ್ಬೋದು, ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ 7 ಗಂಟೆಗೆ ಬಿಟ್ಟರೆ ನಾವು ಅಲ್ಲಿ 10:30ಗೇನೋ ಹೋಗಿದ್ದೋ ಮೇ ಬಿ. ತುಂಬ ಪ್ಲೇಸಸ್ಗಳು ಅಲ್ಲೇ ಇದೆ, ಏಕೆಂದರೆ ನಮಗೆ ಕವರ್ ಮಾಡಲಿಕ್ಕೆ. ನೋಡಿ, ಅಲ್ಲೆಲ್ಲ ನೋಡ್ತಿದ್ದೆ ನಾನು ಟೈಮಿಂಗ್ಸು, ಹಾಗೆ ಯಾವ್ಯಾವ ಪ್ಲೇಸ್ ಇದೆ ಅಂತ ಎಲ್ಲ ಕವರ್ ಮಾಡಿದ್ದೀನಿ. ಸ್ಟಾರ್ಟಿಂಗಲ್ಲೇ ನೀವು ನೋಡ್ಬೋದು. ನಾವು ಹೋಗಿದ್ದ ದಿನ ಅಷ್ಟೊಂದು ರಶ್ ಇರಲಿಲ್ಲ ಆ್ಯಕ್ಚುಲಿ. ಬಿಂದು ಹೇಳಿದ್ಲಲ್ಲ, ಹೇಳಿದ್ಲು ಸಿಕ್ಕಾಪಟ್ಟೆ ರಶ್ ಇರುತ್ತೆ, ಅದರಲ್ಲೂ ವೀಕೆಂಡ್ಗಳಂತೂ ಸಿಕ್ಕಾಪಟ್ಟೆ ರಶ್ ಇರುತ್ತೆ ಅಂತ. ಬಟ್ ನಾವು ಮಾರ್ನಿಂಗ್ ಹೋದಿದ್ರಿಂದ ಅಷ್ಟೊಂದು ರಶ್ ಇರಲಿಲ್ಲ. ಆಮೇಲೆ ಆಮೇಲೆ ಆಗ್ತಾ ಆಗ್ತಾ ತುಂಬಾ ಜನಗಳು ಬರೋಕ್ಕೆ ಸ್ಟಾರ್ಟ್ ಆದರು. ತುಂಬ ಚೆನ್ನಾಗಿದೆ. ಇಲ್ಲಿ ಹೋಗ್ತಾನೆ ತುಂಬ ಹಳೆ ಕಾಲದ ಒಂದು ಕಾರ್ಗಳನ್ನೆಲ್ಲ ನೋಡ್ಬೋದು. ಸೂಪರಾಗಿದ್ದಾವೆ ಕಾರ್ಗಳಂತೂ, ಹಳೆ ಕಾಲದ ಒಂದು ಕಾರ್ಗಳು. ಹಾಗೆ ಹೋಗ್ತಾನೆ ಅಲ್ಲಿ ಏನು ಪಕ್ಷಿಗಳದ್ದು ಒಂದು ಸ್ಟ್ಯಾಚು ಥರ ಇದೆ, ಸುಮಾರು ಪಕ್ಷಿಗಳದ್ದು. ಸೊ ಅದರಲ್ಲೆಲ್ಲ ಫೋಟೋಶೂಟು ಅಪ್ಪ. ಅದರಲ್ಲೂ ಈ ಎಸ್ಪೆಷಲಿ ಈ ಕಾಲೇಜ್ ಹುಡುಗಿರು ಕೇಳಬೇಕಾ, ನಮ್ಮ ಬಿಂದು ಆಗಿರ್ಬೋದು, ಅವಳ ಫ್ರೆಂಡ್ಸ್ ಅಂತೂ ಸಿಕ್ಕಾಪಟ್ಟೆ ಎಲ್ಲಿ ನೋಡಿದ್ರು ಫೋಟೋಗೆ ನಿಂತ್ಕೊಂಬಿಡೋರು. ಸೊ ಎಲ್ಲ ಕಡೆಯೂ ಫೋಟೋ ತಕ್ಕೊಂಡು ಬಂದು ಈ ಕಡೆ ನೀವು ಬಲಗಡೆ ನೋಡ್ತಿರೋವಂಥದ್ದು ಮಾಮೂಲಿ ಹನುಮನ ದೇವಸ್ಥಾನ. ಸೊ ಫಸ್ಟ್ ಹೋಗ್ತಾನೆ ನಮಗೆ ಸಿಗುವಂಥದ್ದು ಶುಕವನ. ಸೂಪರಾಗಿದೆ. ತುಂಬ ವೆರೈಟೀಸ್ ಆಫ್ ಬರ್ಡ್ಸ್ಗಳಿದೆ ಅಲ್ಲಿ. ಎಷ್ಟು ಬರ್ಡ್ಸ್ಗಳಿದೆ ಅಂದರೆ ಅಷ್ಟು ಅಷ್ಟು ಯಾವ್ಯಾವ ಒಂದು ಕಂಟ್ರೀಸ್ ಬರ್ಡ್ಸ್ಗಳಿದೆ ಅಲ್ಲಿ. ಸುಮಾರು ಅದ್ರ ಬಗ್ಗೆ ಪ್ರತಿಯೊಂದ್ರ ಬಗ್ಗೆಯೂ ಸಹ ಮಾಹಿತಿ ಇದೆ. ಹೋಗ್ತಾನೆ ನಮಗೆ ಒಂದು ಅಂಗಡಿ ಸಿಕ್ತು, ತುಂಬ ಕಾಸ್ಟ್ಲಿ. ಒಂದು ಚಿಕ್ಕದು ಒಂದು ಇವೆಲ್ಲ ಆಲ್ಮೋಸ್ಟ್ ಎಲ್ಲದೂ ಗಿಡಗಳಿಗೆ ಸಂಬಂಧಪಟ್ಟಂತೆ, ಅಂದರೆ ಗಿಡಗಳನ್ನ ಹಾಕೋದಕ್ಕೆ ಪಾಟ್ಗಳು ಡಿಸೈನ್ ಆಗಿ ತುಂಬ ವೆರೈಟಿನಲ್ಲಿ ಇಲ್ಲಿ ಅವೈಲಬಲ್ ಇದೆ. ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದ್ದಾವೆ ಹೇಳಬೇಕು ಅಂದರೆ. ಸೊ ಈಗ ನೋಡ್ತಿದ್ರಲ್ಲ, ಅದು ಕಪ್ಪೆ ಕಪ್ಪೆ ಹೊಟ್ಟೆ ಥರ ಇದೆ. ಹಾಗೆ ಇದು ಹಸು ಹೊಟ್ಟೆ, ತುಂಬ ತುಂಬ ವೆರೈಟೀಸ್ ಇದೆ. ಇಲ್ಲಿ ಮೇನ್ ಕಾನ್ಸೆಪ್ಟ್ ಈ ಒಂದು ಶಾಪ್ ತಂದರೆ ಬರ್ಡ್ಸ್ ರಿಲೇಟೆಡ್ ಪ್ರತಿಯೊಂದು ಸಿಗುತ್ತೆ. ಹಾಗೆ ಗಿಡಗಳ ಒಂದು ಪಾಟಿಂಗ್ ಮಾಡಲಿಕ್ಕೆ ಅಥವಾ ಒಂದು ಡೆಕೋರೇಟಿವ್ ಮಾಡಲಿಕ್ಕೆ ಬೇಕಾದಂತಹ ಪ್ರತಿಯೊಂದೂ ಅಲ್ಲಿ ಅವೈಲಬಲ್ ಇದೆ. ಸೂಪರಾಗಿದೆ. ಬಟ್ ಏನು ಅಂದರೆ ತುಂಬ ಸಣ್ಣದು ತಗೊಂಡ್ರು 100 ಮೇಲೇ. ಒಂದು ಪುಟ್ಟದು ಒಂದೇ ಒಂದು ಕೈ ಬೆರಳಷ್ಟು ಚಿಕ್ಕದು ಒಂದು ಅಲ್ಲೊಂದು ಇದನ್ನು ತಗೋತೀವಿ, ಪಾಟ್ ತಗೋತೀವಿ ಅಂದರೂ 100 ಮೇಲೆ. ಬಟ್ ತುಂಬಾ ಚೆನ್ನಾಗಿದ್ದಾವೆ. ತುಂಬ ಅಂದರೆ ತುಂಬ ವೆರೈಟೀಸ್ ಆಫ್ ಇದೆ. ನೋಡ್ಲಿಕ್ಕೆ ಮಾತ್ರ ಸಿಕ್ಕಾಪಟ್ಟೆ ಖುಷಿ ಆಯಿತು. ಬಟ್ ಮತ್ತು ಬೋನ್ಸಾಯಿ ಟ್ರೀ ಆಗಿರ್ಬೋದು, ಮತ್ತು ಮನಿ ಪ್ಲ್ಯಾಂಟ್ ಆಗಿರ್ಬೋದು, ಮತ್ತು ಇದು ಮಾಮೂಲಿ ಬಿದಿರುದು ಇದು ಬರುತ್ತಲ್ವ, ಸೊ ಅದು ಪ್ರತಿಯೊಂದು ವಾಸ್ತು ರಿಲೇಟೆಡ್ ತುಂಬ ಚೆನ್ನಾಗಿದೆ. ಬೋನ್ಸಾಯಿ ಟ್ರೀ ಅವರು ಮೇ ಬಿ 2000 ಸಮಥಿಂಗ್ ಹೇಳಿದ್ರು ಅನಿಸುತ್ತೆ. ಆಮೇಲೆ ಅದರ ಆ ಶಾಪ್ ಹೆಸರು ಸಹಜ ಅಂತಲೇ. ಬಟ್ ಯಾರಾದರೂ ತುಂಬ ಗಿಡಗಳಿಗೆ ತುಂಬ ಇಂಟ್ರೆಸ್ಟ್ ಇರೋರು ಮನೆ ಡೆಕೋರೇಟ್ ಮಾಡಬೇಕು ಅಂದರೆ 100% ಹೋಗಿ ತೊಗೊಳ್ಳಿ, ತುಂಬಾ ಇಷ್ಟ ಆಗುತ್ತೆ. ನೀವು ಆ ಶಾಪ್ಗೆ ಹೋದರೆ ಬರೋದಕ್ಕೆ ಮನಸ್ಸೇ ಬರೋದಿಲ್ಲ, ಅಷ್ಟು ವೆರೈಟೀಸ್ ಆಫ್ ಪಾಟ್ಗಳಿದೆ. ಸೊ ಇಲ್ಲಿ ಅಲ್ಲೂ ಸಹ ತುಂಬಾ ಫೋಟೋಶೂಟ್ ಫೋಟೋಶೂಟ್ ಫೋಟೋಶೂಟ್, ಎಲ್ಲಿ ನೋಡಿದ್ರು ನಿಂತ್ಕೊಂಬಿಡೋರು ಇವರಂತೂ ಫೋಟೋಗಳು ತಕ್ಕೊಳ್ಳಿಕ್ಕೆ. ಅದು ಇದು ಬರುತ್ತಲ್ಲ ಬರ್ಡ್ಸ್ದು ರೆಕ್ಕೆಗಳು, ಅದು ತುಂಬ ಕಲರ್ಫುಲ್ಲಾಗೆಲ್ಲ ಅಲ್ಲಲ್ಲಲ್ಲೇ ಮಕ್ಕಳಿಗೆ ಚಿಕ್ಕದಾಗಿ, ಹಾಗೆ ದೊಡ್ಡವ್ರಿಗೆ ತುಂಬ ದೊಡ್ಡದಾಗಿ ಎಲ್ಲ ರೆಕ್ಕೆಗಳಿದ್ದು ಅದನ್ನೆಲ್ಲ ಫೋಟೋ ತಕ್ಕೋತಾ ಇದ್ರು. ಈ ಕಡೆ ನೀವು ನೋಡ್ತಿರೋದು ಬೊನ್ಸಾಯಿ ಗಾರ್ಡನ್. ಬಟ್ ನಾವು ಅಲ್ಲಿಗೆ ಹೋಗಲಿಲ್ಲ. ತುಂಬ ಚೆನ್ನಾಗಿದೆ. ಫುಲ್ ಆಲ್ಮೋಸ್ಟ್ ಅಲ್ಲಿ ನಾನು ಆಚೆ ಗಮನಿಸಿದ್ದು ಫುಲ್ ಕಂಪ್ಲೀಟ್ ಬೋನ್ಸಾಯಿ ಗಿಡಗಳೇ ಇದೆ ಅಂತ ಅನ್ನಿಸ್ತು. ಸೊ ಇವಾಗ ನಮ್ಗೆ ಎಂಟ್ರಿ ಶುಕವನ ಎಂಟ್ರಿ. ಇಲ್ಲಿ ಎಂಟ್ರಿ ಫೀಸ್ ಏನೂ ಇರೋದಿಲ್ಲ. ಮತ್ತು ಸ್ಟ್ಯಾಚು ಆಗಿರ್ಬೋದು, ಆ ಒಳಗಡೆ ಹೋಗ್ತಾ ಹೋಗ್ತಾ ಒಂಥರ ಎಲ್ಲಿಗೋ ಯಾವುದೋ ಕಾಡಿಗೆ ಬಂದಿದ್ದೀವೇನೋ ಅನ್ನೋ ಫೀಲ್ ಆಗ್ತಿರುತ್ತೆ. ಇಲ್ಲಿ ಅವರ ಸಚ್ಚಿದಾನಂದ ಸ್ವಾಮೀಜಿಗಳ ಫೋಟೋಸ್ ಆಗಿರ್ಬೋದು, ಎಲ್ಲ ಇದೆ. ಹೋಗ್ತಾನೆ ನಮಗೆ ಸಿಗುವಂಥದ್ದು ಬರ್ಡ್ಸ್, ಕಂಪ್ಲೀಟ್ ಹಕ್ಕಿಗಳ ಒಂದು ತಾಣ ಅನ್ಬೋದು. ತುಂಬ ಚೆನ್ನಾಗಿದೆ. ತುಂಬ ವೆರೈಟೀಸ್ ಆಫ್ ಬರ್ಡ್ಸ್ಗಳದ್ದು ಒಂದು ಅದ್ರದ್ದು ಕಂಪ್ಲೀಟ್ ಡೀಟೇಲ್ಸ್ ಎಲ್ಲ ಸಿಗುತ್ತೆ. ಹಾಗೆ ವೇದ ಮಹರ್ಷಿ, ವ್ಯಾಸ ಮಹರ್ಷಿ ಅವರ ಒಂದು ವಿಗ್ರಹಗಳು ಸಹ ಅಲ್ಲಲ್ಲಿ ಸ್ಟ್ಯಾಚುಸ್ಗಳಿದೆ. ತುಂಬ ಚೆನ್ನಾಗಿ, ತುಂಬ ಕಾಮಾಗಿದೆ. ನಿಮ್ಗೆ ಎಲ್ಲಿ ನೋಡಿದ್ರು ಅಲ್ಲಿ ನಾಯ್ಸ್ ಅಂದರೆ ಸೌಂಡ್ ಬರೋದೇ ಇಲ್ಲ, ಬರೀ ಬರ್ಡ್ಸ್ಗಳ ಸೌಂಡೇನೆ ಇರುತ್ತೆ. ಅಷ್ಟು ಚೆನ್ನಾಗಿದೆ. ಮತ್ತು ಅಲ್ಲಿ ಪ್ರತಿಯೊಂದೂ ಅಷ್ಟೇ ತುಂಬ ಒಂದು ಹಳೆ ಕಾಲದ ಒಂದು ಶಿಲಾಕೃತಿಗಳಾಗಿರ್ಬೋದು, ಮತ್ತು ಪ್ರತಿಯೊಂದು ಒಂದು ಇದ್ರ ಕೆಳಗಡೆನೂ ಗರುಡ, ಅದು ಅಲ್ಲಿ ಒಂದು ಆ ಗರುಡನ ಒಂದು ಸ್ಟ್ಯಾಚು, ಹಾಗೆ ಪಕ್ಷಿ, ಅದು ತುಂಬ ಚೆನ್ನಾಗಿ ಕಾಣಿಸುತ್ತೆ.
ತುಂಬ ಒಂದು ಡೇ ಫುಲ್ ಆರಾಮಾಗಿ ನೀವು ಸ್ಪೆಂಡ್ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ ಪ್ಲೇಸ್ ಹೇಳಬೇಕು ಅಂದರೆ. ಇಲ್ಲೆಲ್ಲ ಫೋಟೋ ಶೂಟ್ಸ್ ಆಗಿರ್ಬೋದು, ಸೊ ಪ್ರತಿಯೊಂದು ಮಾಡ್ತಾರೆ. ನಾನು ಹೇಳ್ದಾಗೆ ದೇವಿ ವಿಗ್ರಹಗಳು ತುಂಬ ವೆರೈಟೀಸ್. ನಾವು ಹೋಗ್ತಾ ಹೋಗ್ತಾ ಕೃಷ್ಣ ಆಗಿರ್ಬೋದು, ಗಣೇಶ ಆಗಿರ್ಬೋದು, ಮತ್ತು ತಾಯಿ ಆಗಿರ್ಬೋದು, ಮತ್ತು ಒಂದು ಡಾಗು, ಆ ಮರಿಗಳು, ಹುಲಿ, ಸಿಂಹ ಎಲ್ಲ ಇದೆ. ತುಂಬ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಶುಕವನ. ಸೊ ನೀವು ನೋಡ್ಬೋದು ಇಲ್ಲೆಲ್ಲ. ಒಳಗಡೆ ಅಂತೂ ಫುಲ್ ಕಂಪ್ಲೀಟ್ ಬರ್ಡ್ಸ್ಗಳಿದೆ. ಬಟ್ ಅಲ್ಲಿ ಕ್ಯಾಮ್ರಾ ಅಲೌಡ್ ಇಲ್ಲ. ಮೊಬೈಲ್ ಫೋನ್ಸ್ ಎಲ್ಲ ಸ್ವಿಚ್ ಆಫ್ ಮಾಡ್ಕೊಂಡು ಹೋಗಬೇಕು. ಸೊ ಅಲ್ಲಿ ತುಂಬ ಅಂದರೆ ನಾನು ಹೇಳ್ದಾಗೆ ತುಂಬ ವೆರೈಟೀಸ್ ಆಫ್ ಬರ್ಡ್ಸ್, ಬರ್ಡ್ಸ್ಗಳ ಹೆಸ್ರು ಸಹ ಇವತ್ತಿನವರೆಗೂ ಕೇಳಿಲ್ಲ, ಅಷ್ಟು ವೆರೈಟೀಸ್ ಆಫ್ ಬರ್ಡ್ಸ್ಗಳಿದೆ. ತುಂಬಾ ಚೆನ್ನಾಗಿದೆ. ಸೊ ತುಂಬಾ ಚೆನ್ನಾಗಿತ್ತು, ತುಂಬ ಎಂಜಾಯ್ ಮಾಡಿದ್ವು. ಎಸ್ಪೆಷಲಿ ತಾರಕ್ಗೆ ಮೇಯ್ನ್ ಕರ್ಕೊಂಡೋಗಿದ್ದು, ಯಾಕೆಂದರೆ ಅವನ್ನ ಝೂ ಕರ್ಕೊಂಡು ಹೋಗ್ತೀವಿ ಅಂತ ಹೇಳ್ದೋ. ಬಟ್ ಝೂ ತುಂಬ ಅಲ್ಲೆಲ್ಲ ನಡೆದಾಡೋದಕ್ಕಾಗೋದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾವು ಅಲ್ಲಿ ಝೂಗೆ ಹೋಗಲಿಲ್ಲ, ಝೂ ಕ್ಯಾನ್ಸಲ್ ಆಯಿತು. ಅದರಿಂದ ಶುಕವನ ಕರ್ಕೊಂಡೋದೋ. ತುಂಬ ಎಂಜಾಯ್ ಮಾಡ್ದ. ಬರ್ಡ್ಸು ಹಿಡ್ಕೋತೀನಿ ಹಿಡ್ಕೊಂಬತ್ತೀನಿ ಅಂತಿದ್ದ. ಬಟ್ ಅಲ್ಲೆಲ್ಲ ಆ ಥರ ಎಲ್ಲ ಬಿಡೋದಿಲ್ಲ. ಅಲ್ಲೇ ಒಳಗಡೆನೆ ಶಾಪ್ ಸಹ ಇದೆ, ತುಂಬ ಚೆನ್ನಾಗಿದೆ. ತುಂಬ ವೆರೈಟೀಸ್ ಆಫ್ ಅಗರಬತ್ತಿಗಳಾಗಿರ್ಬೋದು, ಮತ್ತು ಲಿಪ್ ಬಾಮ್ಗಳು, ಬ್ಯಾಗ್ಗಳಾಗಿರ್ಬೋದು, ಬರ್ಡ್ಸ್ ರಿಲೇಟೆಡ್ ಬ್ಯಾಗುಗಳು, ಬರ್ಡ್ಸ್ ರಿಲೇಟೆಡ್ ಟೀ ಶರ್ಟ್ಸ್ಗಳು. ಸೊ ಪ್ರತಿಯೊಂದು ಬರ್ಡ್ಸಿಗೆ ರಿಲೇಟೆಡ್ ಪ್ರತಿಯೊಂದು ಸಿಗುತ್ತೆ ಅಲ್ಲಿ. ತುಂಬ ಚೆನ್ನಾಗಿದೆ, ತುಂಬ ಕಾಸ್ಟ್ಲಿ ಅನ್ನಿಸ್ತು. ಸೊ ಆಚೆ ಬರ್ತಾ ಏನು ಇದು 10 ರೂಪಾಯಿ ಏನೋ ಮಕ್ಕಳಿಗೆ, ಅಂದರೆ 10 ವರ್ಷ ಮೇಲ್ಪಟ್ಟ ಮಕ್ಕಳಿಗೆ. ಅದರಿಂದ ತಾರಕನ್ನ ಮತ್ತು ಋತ್ವಿಕ್ನ ಒಂದೊಂದು ರೌಂಡಲ್ಲಿ ಕೂರಿಸಿ ಕರ್ಕೊಂಬಂದು. ಅಪ್ಪ ನಿಜ ಸಿಕ್ಕಾಪಟ್ಟೆ ಬಿಸಿಲು. ಆ ಬಿಸಿಲಿಗೂ ಅದಕ್ಕೂ ಅಪ್ಪ ಎಲ್ಲಂದ್ರಲ್ಲಿ ಅಲ್ಲಲ್ಲೇ ಕೂತ್ಕೊಂಬಿಡೋವು. ಏನು ಅಂದರೆ ಎಲ್ಲ ಕಡೆಯೂ ಕಾರ್ಗಳಲ್ಲಿ ಹೋಗಿರೋವು ಗೊತ್ತಾಗ್ತಾನೆ ಇರಲಿಲ್ಲ. ಬಟ್ ಈ ಸಲ ಫಸ್ಟ್ ಟೈಮು ಬಿಸಿಲು ಎಲ್ಲ ಕಡೆಯೂ ನಡೆದು ಅಪ್ಪ ಯಾಕಾದರೂ ಬಂದ್ವೋ ಅಂತ ಅಷ್ಟು ತುಂಬ ಬ್ಯಾಡ್ ಎಕ್ಸ್ಪೀರಿಯೆನ್ಸ್ ಅಂತಲೇ ಹೇಳ್ಬೋದು. ಅಷ್ಟು ಬಿಸಿಲು, ಅದರಲ್ಲೂ ಈ ಮಕ್ಕಳು ಕರ್ಕೊಂಡು ಅದು ಈ ಬಸ್ಗಳ ರಶ್ಶಲ್ಲಿ ತುಂಬಾ ಖರಾಬಾಗಿತ್ತು. ಬಟ್ ಓವರಾಲ್ ತುಂಬ ಪ್ಲೇಸ್ಗಳು ತುಂಬ ಚೆನ್ನಾಗಿದ್ದು, ಅದೊಂದು ತುಂಬ ಖುಷಿ ಅನಿಸ್ತು. But bus experience was very worst, worst experience ಅಂತಲೇ ಅಲ್ಲಿ ಮುಗಿಸ್ಕೊಂಡು ಮುಂದೆ ಬರ್ತಾ ನಮಗೆ ಸಿಗುವಂಥದ್ದು ಕಾರ್ಯಸಿದ್ಧಿ ಹನುಮಾನ್ ಟೆಂಪಲ್ಲು. ಇಲ್ಲಿ ಏನು ಅಂದರೆ ನಾವು ಏನಾದರೂ ಅಂದ್ಕೊಂಡಿದ್ದು, ಮನಸ್ಸಲ್ಲಿ ಅಂದ್ಕೊಂಡಿದ್ದು ನೆರವೇರಬೇಕು ಅಂದರೆ ಅಲ್ಲೇ ಪೂರ್ಣ ಫಲ ಅಂತ ಒಂದು ಕಾಯಿ ಕೊಡ್ತಾರೆ. ಅಂದರೆ ಕಾಯಿ ಮೇಲ್ಗಡೆ ಸಿಪ್ಪೆ ಸಮೇತ ಇರುವಂಥದ್ದು, ಅದನ್ನು ಇಲ್ಲಿ ತಂದು ಕಟ್ಟಬೇಕು. ನಮ್ಮಮ್ಮ ಸುಮ್ಮನೆ ಇರದೆ, ನಮ್ಮದು ತುಂಬ ದಿನದಿಂದ ಒಂದು ಕೆಲಸ ತುಂಬ ಪೆಂಡಿಂಗ್ ಇತ್ತು. ಅದನ್ನು ಪುಟಿ ನಿನ್ನ ಮನಸ್ಸು ಒಳ್ಳೆ ಮನಸ್ಸಿಂದ ಅಂದ್ಕೊಂಡು ಪ್ರದಕ್ಷಿಣೆ ಹಾಕು, ಹರಕೆ ಮಾಡ್ಕೊ ಅಂದರು. ನಾನೇನೋ ಮಾಮೂಲಿ ತಾನೇ ಅಂದ್ಬಿಟ್ಟು ಹೋದೆ. ಅಯ್ಯೋ ಪಾಪ ಬಿಡು ಬೈಕೊಂಡು ಹೋದೆ. ಒಟ್ನಲ್ಲಿ ನಮ್ಮಮ್ಮನ ತುಂಬ ಬೈಕೊಂಡೆ, ಸುಮ್ಮನಿರದೆ ಏನೇನೋ ಮಾಡ್ತಾಳೆ ನಮ್ಮಮ್ಮ ಅಂದ್ಬಿಟ್ಟು. ಬಟ್ ಒಳಗಡೆ ಹೋಗಿ ಅಲ್ಲೇ ಸ್ಲಿಪ್ಪನ್ನು ಸಹ ಕೊಡ್ತಾರೆ, 100 ರೂಪಾಯಿ ಏನೋ. ಸ್ಲಿಪ್ಪನ್ನು ತಗೊಂಡು ಮಾಮೂಲಿ ಕಾಯಿ ಥರ ಕೊಟ್ಟಿರ್ತಾರೆ, ಅದನ್ನು ಅಲ್ಲಿ ಕಾರ್ಯಸಿದ್ಧಿ ಹನುಮಾನ್ ದೇವಸ್ಥಾನದಲ್ಲಿ ಕೊಟ್ಟು ಅವರು ಒಂದು ಮಂತ್ರಗಳು ಹೇಳ್ಕೊಡ್ತಾರೆ. ಮಂತ್ರ ಎಲ್ಲ ಹೇಳಿದ್ಮೇಲೆ ಒಂದು 16 ಸುತ್ತು ಪ್ರದಕ್ಷಿಣೆಯನ್ನು ಮಾಡಬೇಕು. 16 ಸುತ್ತು ಪ್ರದಕ್ಷಿಣೆಯನ್ನು ಮಾಡಿದ್ಮೇಲೆ ಆ ಕಾಯಿಯನ್ನು ಅಲ್ಲಿಗೆ ತಗೊಂಡೋಗಿ ಕಟ್ಟಬೇಕು. ಏನು ಅಂದರೆ ಒಂದು 17 ದಿನ ಅಲ್ಲಿ ಕಾಯನ್ನು ಕಟ್ಟೋ ದಿನ ಹಾಗೆ ಕಾಯನ್ನು ಬಿಚ್ಚೋ ದಿನ ಅಂತ 2 ಡೇಟ್ಗಳಿದೆ. ಆ 2 ಡೇಟ್ಗಳಲ್ಲಿ ಅಲ್ಲಿವರೆಗೂ ನಾವು ಯಾವುದೇ ರೀತಿಯಾದಂತಹ ಮಾಂಸಾಹಾರ ಮಾಡೋ ಹಾಗಿಲ್ಲ, ಸಸ್ಯಾಹಾರಿಗಳಾಗಿರಬೇಕು. ಅಪ್ಪ ಅದಂತೂ ನನಗೆ ತುಂಬಾ ತುಂಬ ಬೇಜಾರಾಗಿದ್ದು ಅದೊಂದೇ. ನಮ್ಮಮ್ಮ ಸುಮ್ಮನಿರದೆ ಏನೇನೋ ಮಾಡಿಸ್ಬಿಟ್ಲು ಅಂತ. ಅದರಲ್ಲಿ ಏನಾಯಿತು ಅಂದರೆ ಆಲ್ರೆಡಿ ಡೋರ್ ಓಪನ್ ಕ್ಲೋಸ್ ಮಾಡ್ತಿದ್ರು ದೇವಸ್ಥಾನದ ಡೋರು. ಸೊ ಅದರಲ್ಲೂ 16 ಸುತ್ತು ಬರೋ ಅಷ್ಟರಲ್ಲಿ ನನಗಂತೂ ಸಾಕಾಗೋಯಿತು. ಒಳಗಡೆನೇ ಪಾತಾಳ ಹನುಮಾನ್ ದೇವಸ್ಥಾನ ಇದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. 10 ರುಪೀಸ್ ಏನೋ ಆಚೆನೇ ಟಿಕೆಟ್ ಕೊಡ್ತಾರೆ. ಒಳಗಡೆ ಹೋಗ್ತಾ ಹೋಗ್ತಾ ಯಾವುದೋ ಗುಹೆಗೆ ಹೋಗಿದ್ವೇನೋ ಅನ್ನೋ ಫೀಲ್ ಆಗ್ತಿತ್ತು. ಅದರಲ್ಲೂ ನಾನೇ ಫಸ್ಟ್ ಹೋಗಿದ್ದು, ತುಂಬಾ ಭಯ ಆಗೋದು ಹೇಗಿದೆಯೋ ಏನೋ ಅಂತ. ನಿಜ the best world best experience ನನ್ನ ಯಾವುದು ಅಂತ ಕೇಳಿದ್ರೆ ಇದು ಅಂತೀನಿ. ಅಷ್ಟು ತಣ್ಣಗಿರುತ್ತೆ, ಫುಲ್ ಕಂಪ್ಲೀಟ್ AC. ಹಿಂದೆ ಪಂಚಮುಖಿ ಆಂಜನೇಯನ ಹಿಂದೆ ವಾಟ್ರ್ ಫಾಲ್ ಆಗ್ತಿರೋ ನೀರು ಹರಿತಿರೋ ಥರ ಇದೆ, ಅಲ್ಲಿ ಮೇಲಿಂದ ಬೀಳ್ತಾ ಇರುತ್ತೆ. ಕಂಪ್ಲೀಟ್ ಎಸಿಯಿಂದ ಕವರ್ ಆಗಿರೋದು. ಎಷ್ಟು ತಣ್ಣಗಾಗುತ್ತೆ ಅಂದರೆ ಅಲ್ಲೇ ಒಂದು ಚಾಪೆ ಹಾಸ್ಕೊಂಡು ಮಲ್ಕೊಂಬಿಡೋಣ ಅನ್ನೋಷ್ಟು ತಣ್ಣಗಾಗೋದು. 10 ರುಪೀಸು. ನಮ್ಮ ಬಿಂದು ಅಯ್ಯೋ ಬೇಡ ಅಂತಿದ್ಲು, ಬಟ್ ತುಂಬ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ನ, ಒಂದು ಒಳ್ಳೆ ಒಂದು ಇದನ್ನು ತುಂಬ ಮಿಸ್ ಮಾಡ್ಕೋತಿದ್ದೋ. ಅಷ್ಟು ಚೆನ್ನಾಗಿದೆ ಅಲ್ಲಿ. ಅವು ಕೆಳಗಡೆ ಪಾತಾಳ ಗಂಗೆ. ಯಾರಾದರೂ ಹೋದರೆ 10 ರೂಪಾಯಿ ಮುಖ ನೋಡಬಾರ್ದು, ಬಟ್ ಅಲ್ಲಿ ನಾವು ಒಂದು ಪ್ಲೇಸ್ದು ಎಕ್ಸ್ಪೀರಿಯೆನ್ಸ್ ಮಾಡೋದಿದೆಯಲ್ಲ, ಅದು ತುಂಬಾ ಒಳ್ಳೆಯದು ಅಂತ ಅನ್ನಿಸ್ತು. ತುಂಬಾ ಚೆನ್ನಾಗಿದೆ. 10 ರೂಪಾಯಿ ಕೊಟ್ಟರು ಎಲ್ಲ ಅನ್ನೋರು ಹಿಂಗೆ ಹೋದೋ ಹಿಂಗೆ ಬಂದೋ ಅಂತ. ಬಟ್ ಆ ಪಂಚಮುಖಿ ಆಂಜನೇಯನ ಒಂದು ಇದು ಸ್ಟ್ಯಾಚು ಇದೆಯಲ್ಲ, ಅಲ್ಲಂತೂ ತುಂಬಾ ಸಮಾಧಾನ ಆಗುತ್ತೆ. ಸೊ ಅಲ್ಲೆಲ್ಲ ಕ್ಯಾಮ್ರಾ ಅಲೌಡ್ ಇಲ್ಲ, ಬಟ್ ನಾವು ಒಳಗಡೆ ಹೋಗಿದ್ರಿಂದ ಅದನ್ನೆಲ್ಲ ನಾನು ಕವರ್ ಮಾಡ್ಕೊಂಬಂದಿದ್ದೀನಿ. ಸೊ ಹಾಗೆ ಇದು ಕಂಪ್ಲೀಟು ಕಾರ್ಯಸಿದ್ಧಿ ಹನುಮಾನ್ ಟೆಂಪಲ್ದು ಒಂದು ಪ್ಲ್ಯಾನು ತುಂಬಾ ಚೆನ್ನಾಗಿದೆ. ಇದು ದೇವರು, ಮೂಲ ದೇವರು ಇದು. ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಪೂರ್ಣ ಫಲ ಅಂದರೆ ಈ ಥರ ಕಾಯಿ ಕೊಟ್ಟಿರ್ತಾರೆ. ಅಲ್ಲೇ ಡೇಟನ್ನು ಸಹ ಯಾವ ಡೇಟಲ್ಲಿ ಬಿಚ್ಚಬೇಕು ಅಂತ ಇರುತ್ತೆ. ದೇವರ ಒಂದು ಪೂಜೆಗೆ ವಿನಿಯೋಗ ಮಾಡ್ಕೋತಾರೆ. ಇನ್ ಕೇಸ್ ನಾವೇ ಹೋದರೆ ಅದನ್ನು ತಗೊಂಬಂದು ಅಲ್ಲಿ ಪೂಜೆಯನ್ನು ಮಾಡಿಸಿ ಮಾಮೂಲಿ ಏನಾದರೂ ಸಿಹಿಯನ್ನು ಮಾಡಬೇಕು. ನೋಡೋಣ ಅಂದ್ಕೊಂಡು ಒಂದು ಒಳ್ಳೆ ಮನಸ್ಸಿಂದ ಅಂದ್ಕೊಂಡು ಪ್ರಾರ್ಥನೆನ ಮಾಡಿದ್ದೀನಿ. 17 ದಿನದವರೆಗೂ ಉಪವಾಸ ಅಂತೂ 100% ಮಾಂಸಾಹಾರ ಖಂಡಿತ ಮಾಡೋಲ್ಲ. ಫಸ್ಟ್ ಟೈಮು ನನ್ನ ಲೈಫಲ್ಲಿ ನಾನು ಮಾಂಸ ಎಲ್ಲ ಬಿಟ್ಟು ಇರೋವಂಥದ್ದು. Because ನಾನು ಹೇಳ್ದಾಗೆ ಮದುವೆ ಆದ ಫಸ್ಟ್ ಒಂದು ಒಂದು ಒನ್ ಆ್ಯಂಡ್ ಮಂತು ಒಂದು ಮಂತಲ್ಲಿ ನಾವು ಬ್ರಾಹ್ಮಣ್ಸ್ ಮನೇಲಿದ್ದೋ. ಬಟ್ ಬ್ರಾಹ್ಮಣರು ಅವ್ರಿಗೆ ಗೊತ್ತಿಲ್ಲದೇ ನಾವು ಗೊತ್ತಿಲ್ಲದೆ ಜೈರಾಜು ಆಚೆ 1 ಅವರ್ ಒಂದು ಸ್ವಲ್ಪ ಹೊತ್ತಿದ್ದರೆ ನಾನು ಕಬಾಬ್ ಒಳಗಡೆ ತಿಂತಿದ್ದೆ. ಅವ್ರು ತಿನ್ನಬೇಕಾದ್ರೆ ನಾನು ಕಾಯ್ತಿದ್ದೆ. ಆ ಥರ ನಾನು ಅಷ್ಟು ಚಿಕನ್ ಪ್ರಿಯರು ಅಥವಾ ಅಷ್ಟು ಮಾಂಸಾಹಾರ ಅಂದರೆ ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ನಾನು ಉಪವಾಸ ಇದ್ದು ಮಾಂಸ ತಿಂದೆ ಒಂದು ಏನೋ ಒಂದು ಒಳ್ಳೆ ಮನಸ್ಸಲ್ಲಿ ಇಟ್ಕೊಂಡು ಒಂದು ಕಾರ್ಯ ಮಾಡ್ತಿದ್ದೀನಿ ಅಂದರೆ ಅದು ಇದೇನೆ. ಸೊ ಇಲ್ಲೇ ಕೌಂಟ್ರ್ ಇದೆ, ಇಲ್ಲೇ ಕೌಂಟ್ರಲ್ಲಿ ನಿಮಗೆ ಟಿಕೆಟು ಸಿಗುತ್ತೆ. ಅದ್ರದ್ದು ಕಂಪ್ಲೀಟು ಯಾವಾಗ ಯಾವಾಗ ರಜೆ ಇರುತ್ತೆ, ಹಾಗೆ ಏನೇನು ಅಂತ ಇಲ್ಲಿ ನೋಡ್ಬೋದು ನೀವು. ಫುಲ್ ಅಲ್ಲೇ ಇರುತ್ತೆ. ಪೂರ್ಣ ಫಲಕ್ಕೆ ಎಷ್ಟು ಅಂತ 100 ರುಪೀಸ್ ಏನೋ ಮಾಡಿಸ್ಬೋದು. ದೇವರು ಒಳ್ಳೇದು ಮಾಡ್ತಾನೆ, ನಮಗೊಂದು ಒಳ್ಳೇದಾಗುತ್ತೆ ಅಂದರೆ ಒಂದು 17 ದಿನ ಅಥವಾ ಒಂದು ತಿಂಗಳು ಏನು ದೊಡ್ಡದಲ್ಲ, ಜೀವನ ಪರ್ಯಂತ ತಿನ್ನೋದಿದ್ದೇ ಇರುತ್ತೆ. ನಮಗೊಂದು ಒಳ್ಳೇದಾಗುತ್ತೆ ಅಂದರೆ ಖಂಡಿತ ಉಪವಾಸ ಇರೋಣ. ಹಾಗೆ ಆಂಜನೇಯನ ಮುಂದೆಗಡೆನೆ ಆಂಜನೇಯನ ವಾಹನ ಅಂತ ಒಂಟೆ. ಬಟ್ ನಂಗೆ ಇದ್ರ ಬಗ್ಗೆ ಕಂಪ್ಲೀಟ್ ಏನೂ ಗೊತ್ತಿಲ್ಲ, ಅದ್ರದ್ದು ಒಂದು ಡೀಟೇಲ್ಸು. ಬಟ್ ನಮ್ಮ ಅತ್ತೆ ಅವ್ರು ಹೇಳಿದ್ದು, ಬಟ್ ಎಷ್ಟು ಸತ್ಯ ಸುಳ್ಳೋ ಗೊತ್ತಿಲ್ಲ. ಅವರಿಬ್ಬರು ಜೊತೆಯಲ್ಲೇ ಒಂಟೆ ಮತ್ತು ಆಂಜನೇಯನು ಇಬ್ಬರು ಒಳ್ಳೆ ಸ್ನೇಹಿತರು, ಅವರಿಬ್ಬರು ಯಾವಾಗಲೂ ಜೊತೆಯಲ್ಲೇ ಇರ್ತಿದ್ರಂತೆ ಅಂತ ನಮ್ಮ ಅತ್ತೆ ಹೇಳಿದ್ರು. ಬಟ್ ನನಗೆ ಫಸ್ಟ್ ಟೈಮು ಒಂಟೆ ಆಂಜನೇಯನ ವಾಹನ ಅಂತ ನಾನು ಕೇಳಿದ್ದಂಥದ್ದು, ಬಟ್ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ.
ಸೊ ಯಾರಿಗಾದ್ರೂ ಗೊತ್ತಿದ್ರೆ ಖಂಡಿತ ಕಮೆಂಟ್ ಮಾಡಿ ಹೇಳಿ. ನನಗೆ ಒಂಟೆ ಆಂಜನೇಯನ ವಾಹನ ಹೌದಾ ಅಂತಂದೇ ನನಗೆ ಒಂದು ಅಚ್ಚರಿ ಅನ್ನಿಸ್ತು. ಬಟ್ ಅದನ್ನು ಕೇಳಿದ ಒಂಥರ ಹೌದಾ ಇರ್ಬೋದೇನೋ ಅಂತ ಅನ್ನಿಸ್ತು. ನೆಕ್ಸ್ಟು ನಾವು ಅದೆಲ್ಲ ಕಂಪ್ಲೀಟ್ ಮುಗಿಸ್ಕೊಂಡು ಹೋಗಿದ್ದಂಥದ್ದು ಮ್ಯೂಸಿಯಂ, ರೈಲ್ವೆ ಮ್ಯೂಸಿಯಂ ತುಂಬಾ ಚೆನ್ನಾಗಿದೆ. ಫಸ್ಟ್ ಟೈಮ್ ಹೋಗ್ತಾ ಇರೋಂಥದ್ದು ನಾವು ಮಾಮೂಲಿ ಬಸ್ಸಲ್ಲೇ ಹೋಗಿದ್ದಂಥ ಗೌರ್ಮೆಂಟ್ ಬಸ್ ಅಲ್ಲೂ ಸಹ ಅವೈಲಬಲ್ ಇದೆ. ಬಟ್ ಇಲ್ಲಿ ಟಿಕೆಟು ಈಚ್ ಒಬ್ರಿಗೆ 50 ರುಪೀಸ್ ಏನೋ, ಮಕ್ಕಳಿಗೆ ಒಂದು 10 ವರ್ಷ ಮೇಲ್ಪಟ್ಟ ಮಕ್ಕಳಿಗೇ 20 ರುಪೀಸ್ ಏನೋ ಇದೆ. ಅದು ಬಿಟ್ಟರೆ ದೊಡ್ಡವ್ರಿಗೆ ಒಂದು 50 ರೂಪಾಯಿ ಇದೆ. ತುಂಬಾ ಚೆನ್ನಾಗಿದೆ ರೈಲ್ವೆ ಮ್ಯೂಸಿಯಮ್ಮು. ಫಸ್ಟ್ ಟೈಮು ಇದನ್ನು ನಾನು ನೋಡಿದ್ದೆ, ಆಚೆಯಿಂದ ನೋಡಿದ್ದೆ ಒಂದ್ಸಲಿ. ಮಾಮೂಲಿ ನಾನು ಯೂನಿವರ್ಸಿಟಿಲಿ ಎಕ್ಸಾಮ್ ಕಟ್ಟೋದಕ್ಕೆ ಹೋದಾಗ ಆಚೆಯಿಂದ ನೋಡಿದ್ದೆ. ಬಟ್ ಇದು ರೈಲ್ವೆ ಸ್ಟೇಷನ್ ಪಕ್ಕನೇ ಇರುವಂಥದ್ದು. ಬಟ್ ಒಳಗಡೆ ಎಲ್ಲ ಓಡಿಲ್ಲ, ಹಾಗೆ ಈ ಥರ ಇರುತ್ತೆ ಅಂತ ಖಂಡಿತ ಗೊತ್ತಿರಲಿಲ್ಲ. ಸ್ಟಾರ್ಟಿಂಗ್ ಹೋಗ್ತಾನೆ ಒಂದು ಶಾಪ್ ಸಹ ಇದೆ. ಹಾಗೆ ಎಡಗಡೆ ಬರ್ತಾ ತುಂಬಾ ಚೆನ್ನಾಗಿದ್ದಾವೆ. ಹೇಳಬೇಕು ಅಂದರೆ ಎಷ್ಟು ವೆರೈಟೀಸು ರೈಲು ಒಂದು ಇದೆಯೋ ಅದೆಲ್ಲ ಇದೆ. ಹಾಗೆ ಇದು ಕಂಪ್ಲೀಟ್ ಒಂದು ರೈಲು ನಿಲ್ದಾಣದ ಒಂದು ಮಾದರಿ, ಅಂದರೆ ಟ್ರೈನ್ ಎಲ್ಲೆಲ್ಲಿ ಹೋಗುತ್ತೆ ಏನು ಅಂತ ಪ್ರತಿಯೊಂದೂ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಇದು. ಮಾಮೂಲಿ ಮಾದರಿಯನ್ನು ನೋಡಿದ್ರೆ ಎಷ್ಟು ಎಲ್ಲೆಲ್ಲಿ ರೈಲ್ಗಳು ಪ್ರಯಾಣ ಇದೆ, ಮಾಮೂಲಿ ನಮ್ಮ ಚಾಮರಾಜನಗರ ಜಿಲ್ಲೆ ಪ್ರತಿಯೊಂದು ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಆ ಪ್ಲ್ಯಾನ್ ಅಂತೂ. ನೋಡ್ತಿದ್ರೆ ತುಂಬ ಖುಷಿಯಾಗುತ್ತೆ. ಆ ಇಂಜಿನಿಯರ್ ತಲೆ ಎಷ್ಟು ಎಷ್ಟು ಬ್ರಿಲಿಯಂಟ್ ಆಗಿರ್ಬೋದು ಅಂತ, ಅಷ್ಟು ಚೆನ್ನಾಗಿದೆ ಆ ಪ್ಲ್ಯಾನು. ಸೊ ಹಾಗೆ ಮುಂದೆ ಬರ್ತಾ ನನಗೆ ತುಂಬಾ ಇಷ್ಟ ಆಗಿದ್ದು ವಾಟ್ರ್ ಫೌಂಟೇನು. ನನ್ನ ಒಂದು one of my most favourite ಅಂದರೆ ನನಗೆ ವಾಟ್ರ್ ಫೌಂಟೇನ್ ಅಂದರೆ ತುಂಬಾ ಇಷ್ಟ. ಅದರಲ್ಲೂ ನನಗೆ ಓನಾಗಿ ಅಂದರೆ ವಾಟ್ರ್ ಫೌಂಟೇನ್ನ ಮಾಡಬೇಕು ಅನ್ನೋದು ತುಂಬಾ ಇದೆ. ಬಟ್ ನಂಗೆ ಆ ಉರುಳಿ ಬರುತ್ತಲ್ಲ, ಮಾಮೂಲಿ ಆ ಬೌಲ್ ಬರುತ್ತಲ್ಲ, ಅದೆಲ್ಲೂ ನಂಗೆ ಸಿಗ್ತಾನೇ ಇಲ್ಲ. ಮನೇಲಿ ತುಂಬ ಹೇಳಿದ್ರೆ ಏನಕ್ಕದು ತುಂಬ ವೇಸ್ಟ್ ಮಾಡ್ತೀಯಾ ಅಂತಾರೆ. ಬಟ್ ನಂಗೆ ವಾಟ್ರ್ ಫೌಂಟೇನ್ ಮಾಡಬೇಕು ಅಂತ ತುಂಬಾ ಆಸೆ ಇದೆ. ನೋಡೋಣ ಅದು ಯಾವಾಗ ಈಡೇರುತ್ತೆ ಅಂತ ಗೊತ್ತಿಲ್ಲ. ತಲೇಲಿ ತುಂಬ ಪ್ಲ್ಯಾನ್ಗಳು ಬಂದಾಗ ಅದು ಮಾಡಬೇಕು ಅನ್ನೋ ಹುಚ್ಚು ಜಾಸ್ತಿ ಆಗುತ್ತೆ. ಸೊ ಆ ಥರ ಎಕ್ಸ್ಪೀರಿಯೆನ್ಸ್ಗಳನ್ನ ನಾನು ಅಥವಾ ಒಂದು ಎಕ್ಸ್ಪರಿಮೆಂಟ್ಗಳನ್ನ ನಾನು ತುಂಬ ಟ್ರೈ ಮಾಡ್ತಿರ್ತೀನಿ. ಸೊ ನೆಕ್ಸ್ಟು ರೈಲ್ವೆ ನಿಲ್ದಾಣ ತುಂಬ ಅಂದರೆ ರೈಲ್ವೆ ಸ್ಟೇಷನ್ ಪಕ್ಕದಲ್ಲೇ ಇರುವಂಥದ್ದು. ನಮಗೆ ರೈಲ್ಗಳೆಲ್ಲ ಹೋಗೋದು ಅದೆಲ್ಲ ಗೊತ್ತಾಗುತ್ತೆ. ಇದು ಜರ್ನಿ ಆಫ್ ಮೈಸೂರು ರೈಲ್ವೆ ಯಾವಾಗಿಂದ ಸ್ಟಾರ್ಟ್ ಆಯಿತು, ಹಾಗೆ ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಸಿಗುತ್ತೆ. ಫೋಟೋಶೂಟ್ಗಂತೂ ತುಂಬಾ ಚೆನ್ನಾಗಿದೆ. ಎಸ್ಪೆಷಲಿ ನಾವು ಹೋಗಿದ್ದ ದಿನ ತುಂಬ ಜನಗಳು ಬಂದಿದ್ದರು. ಅದರಲ್ಲೂ ಮಕ್ಳುಗಳಿಗೆ ಫೋಟೋಶೂಟ್ ಆಗಿರ್ಬೋದು, ಲವರ್ಸ್ಗಳಾಗಿರ್ಬೋದು, ಫ್ಯಾಮಿಲೀಸ್ ಆಗಿರ್ಬೋದು, ಫ್ರೆಂಡ್ಸ್ಗಳಾಗಿರ್ಬೋದು, ಈ ರೀಲ್ಸು ಅದೆಲ್ಲ ಮಾಡ್ತಿದ್ದವ್ರು ತುಂಬ ಜನ ಇದ್ದರು. ಮಾಮೂಲಿ ಹೋಗ್ತಾನೆ ರೈಲ್ವೆ ಹಳಿಗಳು, ಆ ಹಳಿಗಳಿಗೆ ಆ ಟಾರ್ ಇದನ್ನಾಗಿರ್ಬೋದು, ಕಂಬಿಗಳದ್ದಾಗಿರ್ಬೋದು, ಸೊ ಅದನ್ನೆಲ್ಲ ತುಂಬ ಡೀಟೇಲ್ಡಾಗಿ ಅದನ್ನು ಯಾವ್ಯಾವ ಥರ ಮಾಡ್ತಾರೆ ಅದರದ್ದೆಲ್ಲ ಒಂದೊಂದು ಬೋರ್ಡ್ಗಳನ್ನ ಹಾಕಿ ಅಲ್ಲಲ್ಲಲ್ಲೇ ಒಂದು ಇದು ಮಾಡಿದರು, ಏನೋ ಆ ರೈಲ್ಗಳ ಹಳೀದೆಲ್ಲ ಇದನ್ನು ಹಾಕಿದ್ರು. ತುಂಬಾ ಚೆನ್ನಾಗಿದೆ ಅದು. ನೋಡ್ತಾ ನೋಡ್ತಾ ಯಾವುದೋ ಒಂದು ರೈಲ್ವೆ ಇದಕ್ಕೆ ಹೋಗಿದ್ದೀವೇನೋ ಅನ್ನೋಷ್ಟು ಅಷ್ಟು ಇದೆ. ತುಂಬ ವೆರೈಟೀಸ್ ಆಫ್ ರೈಲ್ಗಳು, ತುಂಬ ಹಳೆ ಕಾಲದ ಒಂದು ಬೋಗಿಗಳನ್ನೆಲ್ಲ ನೋಡ್ಬೋದು ನಾವಿಲ್ಲಿ. ಇಲ್ಲಿ ಒಂದು ಶಾಪು ಸಹ ಇದೆ, ಅಂದರೆ ಮಾಮೂಲಿ ಟೀ ಕಾಫಿ ಅಥವಾ ಏನೋ ಒಂದು ಸಮಥಿಂಗ್. ನಾವಿಲ್ಲಿ ಹೋಗಲಿಲ್ಲ, ಬಟ್ ಶಾಪ್ ಎಲ್ಲ ಇದೆ, ಸ್ನ್ಯಾಕ್ಸ್ ಎಲ್ಲ ಸಿಗುತ್ತೆ ಅಂತ ಅನ್ನಿಸ್ತು. ಬಟ್ ಅಲ್ಲಿಗೆಲ್ಲ ನಾನು ಒಳಗಡೆ ಎಲ್ಲ ಹೋಗಲಿಲ್ಲ. ಸೊ ತುಂಬ ಚೆನ್ನಾಗಿದೆ, ನೀವು ನೋಡ್ತಾ ನೋಡ್ತಾ ಗೊತ್ತಿರ್ಬೋದು. ಇಲ್ಲಿ ರೈಲ್ವೆ ಬೋಗಿಗಳು, ತುಂಬ ವೆರೈಟೀಸ್ ಆಫ್ ರೈಲ್ವೆ ಬೋಗಿಗಳಿದೆ. ಅದು ಯಾವ್ಯಾವ ಕಾಲದಿಂದ ಯಾವ್ಯಾವ ಥರ ರೈಲ್ವೆ ಬೋಗಿಗಳಿತ್ತು ಅಂತ ಕಂಪ್ಲೀಟ್ ಅದ್ರ ಬಗ್ಗೆ ಮಾಹಿತಿಗಳು ಎಲ್ಲ ಇದೆ ಇಲ್ಲಿ. ಸುಮಾರು ಕಾಲೇಜು ಗರ್ಲ್ಸ್ಗಳಂತೂ ಸುಮಾರು ಜನ ಬಂದು ಅಲ್ಲಿ ಫೋಟೋ ಶೂಟೆಲ್ಲ ಮಾಡಿಸ್ಕೋತಾ ಇದ್ರು. ಅದು ಮತ್ತು ನಮ್ಮ ಇವರಂತೂ, ನನ್ನ ತಂಗಿ ಅವಳ ಫ್ರೆಂಡ್ಸ್ಗಳಂತೂ ಯಾವ ಬೋಗಿನೂ ಬಿಟ್ಟಿಲ್ಲ. ಅಷ್ಟು ಬೋಗಿಗಳಲ್ಲೆಲ್ಲ ಯಾವ್ಯಾವ ಥರ ಡಿಫ್ರೆಂಟಾಗಿ ಫೋಟೋಸ್ ತೆಗೆಸ್ಕೋಬೇಕೋ ಎಲ್ಲ ತೆಗೆಸ್ಕೊಂಡ್ರು. ಅಷ್ಟು ಚೆನ್ನಾಗಿದೆ ನೋಡೋದಕ್ಕೆ ಮಾತ್ರ. ತುಂಬ ಎಂಜಾಯ್ ಮಕ್ಕಳು, ಚಿಕ್ಕ ಮಕ್ಕಳು ಅಷ್ಟೇ, ಆ ರೈಲ್ವೆ ಎಕ್ಸ್ಪೀರಿಯೆನ್ಸ್ ಯಾವ ಥರ ಇರುತ್ತೆ, ಅಲ್ಲಿ ಒಳಗಡೆ ಎಲ್ಲ ಯಾವ ಥರ ಇರುತ್ತೆ ಅಂತ ಕಂಪ್ಲೀಟಾಗಿ ಮಕ್ಳಿಗೂ ಒಂದು ಎಕ್ಸ್ಪೀರಿಯೆನ್ಸ್ ಮಾಡಿಸ್ಬೋದು. ಮತ್ತು ಯಾವುದೇ ರೀತಿಯಾದಂಥ ಅಲ್ಲೆಲ್ಲ ಏನು ತೊಂದರೆ ಇರೋದಿಲ್ಲ. ಮಕ್ಕಳು ಸಹ ಒನ್ ಡೇ ಕರ್ಕೊಂಬಂದು ಪಾರ್ಕು ಎಲ್ಲ ಇದೆ. ತುಂಬ ಚೆನ್ನಾಗಿ ಡೇ ಫುಲ್ ಕಳಿಬೋದು. ಹಾಗೆ ನಾವು ಎಂಟ್ರೆನ್ಸಲ್ಲಿ 50 ರುಪೀಸ್ ಕೊಟ್ಟು ಟಿಕೆಟ್ ತೊಗೊಂಡಿರ್ತೀವಲ್ವ, ಸೊ ಅದರಲ್ಲಿ ಅಲ್ಲೇ ಒಂದು ಮಿಡಲಲ್ಲಿ ಟ್ರೈನು ಇದಿದೆ. ಸೊ ಅಲ್ಲಿ ಎರಡು ರೌಂಡು ಒಂದು 50 ರುಪೀಸ್ಗೆ ಎರಡು ರೌಂಡ್ ಟ್ರೈನಲ್ಲಿ ಕರ್ಕೊಂಡು ಹೋಗ್ತಾರೆ. ತುಂಬಾ ಚೆನ್ನಾಗಿರುತ್ತೆ. ಸೇಮ್ ಒಂದು ಟ್ರೈನಲ್ಲಿ ಯಾವ ಥರ ಹೋದಾಗ ಎಕ್ಸ್ಪೀರಿಯೆನ್ಸ್ ಆಗುತ್ತೋ ಸೊ ಆ ಥರ ಆಗುತ್ತೆ. ಎರಡು ರೌಂಡ್ ಅಷ್ಟೇ, ಹಿಂಗೆ ಹೋಗಿ ಹಂಗೆ ಬರೋ ಅಷ್ಟರಲ್ಲಿ ಆಗೋಗಿರುತ್ತೆ. ಬಟ್ ತುಂಬಾ ಚೆನ್ನಾಗಿರುತ್ತೆ. ಎಸ್ಪೆಷಲಿ ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡ್ತವೆ. ಹಾಗೆ ಮುಂದೆ ಬರ್ತಾ ಅಲ್ಲೊಂದು ಶಾಪು ಸಹ ಇದೆ. ಮೈಸೂರು ರಿಲೇಟೆಡ್ ಪ್ರತಿಯೊಂದೂ, ಒಂದು ಅರಮನೆ ಆಗಿರ್ಬೋದು, ಹಾಗೆ ಮಹಿಷಾಸುರನ ಒಂದು ಸ್ಟ್ಯಾಚು ಆಗಿರ್ಬೋದು, ಸೊ ಪ್ರತಿಯೊಂದು ಸಿಗುತ್ತೆ. ಬಟ್ ತುಂಬ ಕಾಸ್ಟ್ಲಿ. ಸೊ ಎಲ್ಲಿ ಯಾವುದೇ ಒಂದು ಪ್ರೇಕ್ಷಣೀಯ ಸ್ಥಳಕ್ಕೆ ಹೋದ್ರೂ ಅಷ್ಟೇ, ನಾವು ಮಾಮೂಲಿ ಡೇಸಲ್ಲಿ ತೊಗೊಳೋದಕ್ಕೂ ಆ ಪ್ರೇಕ್ಷಣೀಯ ಸ್ಥಳದಲ್ಲಿ ತೊಗೊಳೋದಕ್ಕೂ ಮ್ಯಾಕ್ಸಿಮಮ್ ಅಂದರೆ 200ಗಿಂತ 500ವರೆಗೂ ಹೆಚ್ಚಾಗಿರುತ್ತೆ. ತುಂಬ ಎಲ್ಲ ಇದೆ, ಪ್ರತಿಯೊಂದು ಇದೆ ಇಲ್ಲಿ. ಅರಮನೆ ಆಗಿರ್ಬೋದು, ಮೈಸೂರು ಮಹಿಷಾಸುರ ಆಗಿರ್ಬೋದು, ಸೊ ಪ್ರತಿಯೊಂದು ಸಿಗುತ್ತೆ. ಬಟ್ ಕಂಪ್ಯಾರಿಟಿವ್ಲಿ ತುಂಬ ಕಾಸ್ಟ್ಲಿ ಇದೆ. ಸೊ ತುಂಬ ಚೆನ್ನಾಗಿದ್ದಾವೆ ಮಾತ್ರ ನೋಡೋದಕ್ಕೆ. ಒಂದು ಒಂದು ವಿಲೇಜ್ ರಿಲೇಟೆಡು, ಮತ್ತು ಹೆಣ್ಮಕ್ಳೆಲ್ಲ ಅಕ್ಕಿ ಬೀಸೋದು, ರಾಗಿ ಬೀಸೋದಾಗಿರ್ಬೋದು, ಸೊ ಪ್ರತಿಯೊಂದು ಸಿಗುತ್ತೆ. ಹಾಗೆ ಪೊಲೀಸು ಮತ್ತು ಒಂದು ಮಿಲ್ಟ್ರಿ ಮ್ಯಾನ್ ಆ ಥರ ಎಲ್ಲ ಸಿಗುತ್ತೆ. ಮತ್ತು ಕಿಡ್ಸ್ಗೆ ಒಂದು ಟಾಯ್ಸ್ಗಳು ಎಲ್ಲ ಪ್ರತಿಯೊಂದು ಸಿಗುತ್ತೆ. ತುಂಬ ಚೆನ್ನಾಗಿದೆ, ಬಟ್ ಕಾಸ್ಟ್ಲಿ ಸ್ವಲ್ಪ ಅಷ್ಟೇನೆ. ಅದಾದಮೇಲೆ ನೆಕ್ಸ್ಟ್ ನಾವು ಬಂದಿದ್ದಂಥದ್ದು ಅರಮನೆಗೆ. Because first time ನಾನು ಅರಮನೆನ ನೋಡ್ತಿರೋಂಥದ್ದು. ಸೊ ತುಂಬ ಹತ್ತಿರ ಇದ್ರೂ ಹಾಗೆ ಸುಮಾರು ಸಲ ಮೈಸೂರಿಗೆ ಹೋದ್ರೂ ಒಂದು ಸಲಿನೂ ಸಹ ನಾನು ಮೈಸೂರು ಅರಮನೆ ನೋಡಿರಲಿಲ್ಲ. ಸೊ ತುಂಬಾ ಚೆನ್ನಾಗಿದೆ, ಆಚೆ ಎಲ್ಲ ತುಂಬ ಚೆನ್ನಾಗಿದೆ. ಒಂದು ಸೈಕಲ್ ಕೇಳಿದೆ, ಅವನೆಷ್ಟು 800 ಹೇಳ್ದ. ಚಿಕ್ಕದು ಒಂದು ಸೈಕಲ್ ಥರ ಬರುತ್ತಲ್ವ, ಸೊ ಅದನ್ನೆಲ್ಲ ತುಂಬ ಕಾಸ್ಟ್ಲಿ ಟೂರಿಸ್ಟ್ ಸ್ಪಾಟ್ಗಳಲ್ಲಿ. ತುಂಬಾ ಚೆನ್ನಾಗಿದೆ ಮೈಸೂರು ಅರಮನೆ. ಒಳಗಡೆಗೆ ಹೋಗ್ಲಿಕ್ಕೆಲ್ಲ ಟಿಕೆಟ್ ತೊಗೋಬೇಕಿತ್ತು. ಯಾರಿಗೂ ಸಹ ನಡೆಯೋದಕ್ಕೆ ಅಷ್ಟು ಏನು ಶಕ್ತಿ ಇರಲಿಲ್ಲ. ಸೊ ಅದರಿಂದ ಯಾರೂ ಬರಲ್ಲ, ನಾನು ನೀವೇ ಹೋಗಿ ಬನ್ನಿ ಅಂದರು. ಸೊ ಇನ್ನೇನು ಮಾಡೋಕ್ಕಾಗಲ್ಲ, ಯಾರೂ ಬರಲಿಲ್ಲ ಅಂದಮೇಲೆ ನಾನು ಒಬ್ಬಳೇ ಹೋಗಿ ಏನು ಮಾಡೋದು ಅಂದ್ಬಿಟ್ಟು ನಾನು ಸಹ ಒಳಗಡೆ ಎಲ್ಲ ಹೋಗಲಿಲ್ಲ. ಸೊ ಆಚೆ ಎಷ್ಟಾಗುತ್ತೋ ಅಷ್ಟು ಕವರ್ ಮಾಡೋಣ ಅಂತ ಹೋದೆ. ತುಂಬಾ ಜನ ಇದ್ದರು, ತುಂಬ ರಶ್ ಇತ್ತು. ನಾವು ಹೋಗಿದ್ದ ದಿನ ಅಂತೂ ತುಂಬ TT ಗಾಡಿಗಳಾಗಿರ್ಬೋದು ಮತ್ತು ಕಾರ್ಗಳಲ್ಲಿ ಬಂದಿದ್ದವರಾಗಿರ್ಬೋದು. ಅದು ಅಲ್ಲದೆ ಈಗ ಫ್ರೀ ಬಸ್ ಅವೈಲಬಲ್ ಇರೋದ್ರಿಂದ ಯಾವುದೇ ಒಂದು ಪ್ರೇಕ್ಷಣೀಯ ಸ್ಥಳ, ಒಂದು ಟೂರಿಸ್ಟ್ ಸ್ಪಾಟು ಅಥವಾ ಒಂದು ಟೆಂಪಲ್ಗಳು ತುಂಬಾ ರಶ್ ಇರುತ್ತೆ.
ಹೋಗ್ತಾನೆ ನಮಗೊಂದು ಟೆಂಪಲ್ ಸಿಗುತ್ತೆ, ಪ್ರಸನ್ನ ಮಹಾಲಕ್ಷ್ಮಿ ಟೆಂಪಲ್ಲು. ತುಂಬಾ ಚೆನ್ನಾಗಿದೆ, ತುಂಬ ಹಳೆ ಕಾಲದ್ದು ಅನಿಸುತ್ತೆ. ಬಟ್ ದೇವಸ್ಥಾನ ಓಪನ್ ಇರಲಿಲ್ಲ, ನಾವು ಹೋದಾಗ ಕ್ಲೋಸ್ ಇತ್ತು. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ಹಾಗೆ ಎಷ್ಟು ದೊಡ್ಡದಾಗಿದೆ ಅಂದರೆ ಸುಮಾರು ಕಿಲೋಮೀಟರ್ಸ್ ಇರ್ಬೋದು. ಬಟ್ ನಾನು ಅದ್ರ ಬಗ್ಗೆ ಎಲ್ಲ ಜಾಸ್ತಿ ಮಾಹಿತಿ ಕಲೆ ಮಾಡಲಿಲ್ಲ, because ತುಂಬಾ ಬಿಸಿಲಿತ್ತು. ಎಷ್ಟು ಬೇಗ ಹೋಗ್ತೀವೋ ಮನೆಗೆ ಅಂತ ಅನ್ನಿಸ್ತಿತ್ತು. ಸೊ ಅಷ್ಟು ಬಿಸಿಲು. ಸೊ ಅದರಿಂದ ಜಾಸ್ತಿ ದೂರ ಹೋಗ್ಲಿಕ್ಕೂ ಆಗಲಿಲ್ಲ. ಮತ್ತು ತುಂಬ ಹೊಟ್ಟೆ ಹಸಿತಿದ್ರಿಂದ ಎಲ್ಲ ಬೇಗ ಬೇಗ ಎಲ್ಲಾಗುತ್ತೋ ಅಲ್ಲಿ ನೋಡಿಕೊಂಡು ಹೊರಟು ಬಂದು. ನೈಟಲ್ಲಿ ಹೋಗಿದ್ರೆ ತುಂಬಾ ಚೆನ್ನಾಗಿರೋದು ಅನಿಸ್ತು. ಬಟ್ ನಾವು ಬೇಗ ಹೋಗಿದ್ರಿಂದ ನಮ್ಗೆ ಅಷ್ಟೊತ್ತೆಲ್ಲ ಇರ್ಲಿಕ್ಕೆ ಓನ್ ವೆಹಿಕಲ್ಗಳಾದರೆ ಏನೂ ತೊಂದರೆ ಇಲ್ಲ. ಬಟ್ ನಾವು ಹೋಗಿದ್ದು ಗೌರ್ಮೆಂಟ್ ಬಸ್ ಆಗಿದ್ದಿದ್ದರಿಂದ ಸೊ ಬೇಗ ಎಲ್ಲ ಕವರ್ ಮಾಡ್ಕೊಂಬಂದ್ಬಿಡೋಣ ಅಂದ್ಬಿಟ್ಟು ಹೊರಟು. ಹಾಗೆ ಒಳಗಡೆ ಹೋಗ್ಲಿಕ್ಕೆ ಅಲ್ಲೇ ಚಪ್ಪಲಿನೆಲ್ಲ ಬಿಟ್ಬಿಟ್ಟು ಮೇಲ್ಗಡೆ ಎಲ್ಲ ಹೋಗ್ಬೇಕಿತ್ತು. ಬಟ್ ತುಂಬ ಕಿಲೋಮೀಟರ್ಸ್ ಇರುತ್ತೆ ಅನಿಸುತ್ತೆ ಒಳಗಡೆ ಎಲ್ಲ. ಬಟ್ ನಾನು ತಾರಕ್ ಇಬ್ಬರೇ ಇದ್ದಿದ್ದರಿಂದ ಯಾರೂ ಬರಲಿಲ್ಲ, ಅದರಿಂದ ನಾವು ಯಾರೂ ಹೋಗಲಿಲ್ಲ.
ಹಾಗೆ ಅಲ್ಲಿ ಮುಂದೆ ಬರ್ತಾ ಕೋಟೆ ಬಿಸಿಲು ಮಾರಮ್ಮ ಅಂತ ಒಂದು ದೇವ್ರ ಟೆಂಪಲ್ ಸಹ ಇತ್ತು. ತುಂಬಾ ಚೆನ್ನಾಗಿತ್ತು. ಆ ದೇವರ ಒಂದು ವಿಗ್ರಹ ಇರೋ ಕಡೆ ಮಾತ್ರ ಬಿಸಿಲು ಬೀಳ್ತಿತ್ತು. ಸುತ್ತ ದೇವಸ್ಥಾನ ಒಂದು ಕನ್ಸ್ಟ್ರಕ್ಷನ್ ಇತ್ತು, ತುಂಬಾ ಚೆನ್ನಾಗಿತ್ತು. ಬಟ್ ನಾವು ಒಳಗಡೆ ಎಲ್ಲ ಹೋಗಲಿಲ್ಲ. ಸೊ ಹೀಗಿತ್ತು ನಮ್ಮ ಒನ್ ಡೇ ಪಿಕ್ನಿಕ್ಕು. ನಿಜವಾಗ್ಲೂ ಹೇಳ್ತೀನಿ, ಫ್ರೀ ಬಸ್ ಅಂತ ಮಕ್ಳು ಮರಿ ಎತ್ಕೊಂಡು ಖಂಡಿತ ಹೋಗಬೇಡಿ, ತುಂಬ ಹಿಂಸೆ ಆಗುತ್ತೆ. ಬಟ್ ಪ್ಲೇಸಸ್ ಮಾತ್ರ ತುಂಬಾ ಚೆನ್ನಾಗಿದ್ದು. ಬಟ್ ಬಸ್ ಎಕ್ಸ್ಪೀರಿಯನ್ಸ್ ವಾಸ್ ತುಂಬಾ ವರ್ಸ್ಟಾಗಿತ್ತು. ಸೊ ಹೋಗಿ ಬರ್ತೀನಿ. ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ನಿಮ್ಮನ್ನೆಲ್ಲ ಮೀಟ್ ಮಾಡ್ತೀನಿ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡೋದನ್ನ ಖಂಡಿತ ಮರಿಬೇಡಿ. ಸೊ ಹೋಗಿ ಬರ್ತೀನಿ, ಬಾಯ್.